ಇತ್ತೀಚೆಗಷ್ಟೇ ಒಂದು ಫೋಟೋ ಟ್ರೋಲ್ ಆಗ್ಬಿಟ್ಟಿತ್ತು. ಅಂದ್ರೆ ಪಕ್ಕದಲ್ಲಿ ನಿಂತ್ಕೊಂಡಿದ್ದಂತ ಟೈಮ್ ನಲ್ಲಿ ಯಾರು ಅದನ್ನ ಸಖತ್ತಾಗಿ ಎಡಿಟ್ ಕೂಡ ಮಾಡ್ಬಿಟ್ಟಿರ್ತಾರೆ. ಆ ಒಂದು ಟೈಮ್ ಇಂದಲೂ ಕೂಡ ಸೋನು ಮತ್ತೆ Rakshak bullet ಅವ್ರು ಮದ್ವೆ ಆಗ್ಬಿಡ್ಲಿ, ಸೂಪರ್ ಜೋಡಿ, ಸಖತ್ತಾಗಿದೆ, ಇಬ್ರು ಕೂಡ ರೀಲ್ ಸ್ಟಾರ್ಸ್ ಗಳು, ಇಬ್ರು ಕೂಡ ಬಿಗ್ ಬಾಸ್ ಗೆ ಹೋಗಿ ಬಂದಿದ್ದಾರೆ, ಇದ್ರ ಗೆದ್ದಿಲ್ಲ, ಹಾಗೆ ಹೀಗೆ ಅಂತೆಲ್ಲ ತುಂಬಾನೇ ಟ್ರೋಲ್ ಕೂಡ ಮಾಡಿದ್ರು. ಫನ್ನಿಯಾಗಿ ಎಲ್ಲರೂ ಕೂಡ ಸ್ವೀಕರಿಸಿದ್ರು. ಸೋನು ಅವರು ಮದ್ವೆ ಆಗೋಕ್ಕೆ ಒಂದು ರಕ್ಷಕ್ ಅವರು ಜೋಡಿಯಾಗಿ ಸಿಗ್ತಾರ ನಿಜಕ್ಕೂ ಕೂಡ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ರೀತಿಯ ಒಂದು ಟ್ರೋಲ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿತ್ತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಆ ಪ್ರಥಮ್ ಅವರೇ ರಕ್ಷಕ್ ಅವರನ್ನ ಕರ್ಕೊಂಬಂದು ಸೋನು ಪಕ್ಕದಲ್ಲಿ ನಿಲ್ಲಿಸ್ತಾರೆ. ಆಗ ಇಬ್ಬರಿಗೂ ಕೂಡ ಒಂದು ಅಂದ್ರೆ ಸ್ವಲ್ಪ ಮುಜುಗರ ಆಗುತ್ತೆ. ಆಗ ಎದುರುಗಡೆ ಒಂದು ಫೋಟೋಗ್ರಾಫರ್ಸ್ ಇರ್ತಾರೆ, ಅವ್ರ ಫೋಟೋವನ್ನು ಕೂಡ ತೆಗಿತಾರೆ. ಆ ಒಂದು ಫೋಟೋಸ್ಗಳು ವೈರಲ್ ಆಯ್ತು. ಆದ್ರೆ ಒಂದು ವಿಡಿಯೋನು ಸಹ ಮಾಡ್ತಿರ್ತಾರೆ. ಅಲ್ಲಿ ಒಂದು ಫೋಟೋಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಯಾರೋ ಎಡಿಟ್ ಅನ್ನ ಮಾಡ್ತಾರೆ. ಸಖತ್ತಾಗಿ ಒಂದು ಹೂವಿನ ಹಾರವನ್ನ ಹಾಕಿ ಪೇಟವನ್ನ ಹಾಕಿ ಎಲ್ಲವನ್ನೂ ಕೂಡ ಮಾಡ್ಬಿಡ್ತಾರೆ. ಅದೊಂದು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿ ಹೋಗ್ಬಿಡ್ತು, ವೈರಲ್ ಕೂಡ ಆಗ್ಬಿಡ್ತು. ಆಗ ಜನರೆಲ್ಲರೂ ಕೂಡ ಜೋಡಿ ಸೂಪರ್, ಮದ್ವೆ ಆಗ್ಬಿಡ್ಲಿ ನಿಜವಾಗ್ಲೂ, ಹಾಗೆ ಹೀಗೆ ಸೂಪರ್ ಎಡಿಟ್ ಅಂತೆಲ್ಲ ಕೂಡ ಕಮೆಂಟ್ ಮಾಡೋಕೆ ಶುರು ಮಾಡ್ಬಿಡ್ತಾರೆ. ನಿಮ್ಗೂ ಕೂಡ ಸೋನು ಇಷ್ಟನ ರಕ್ಷಕ್ ಇಷ್ಟನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಎಲ್ಲ ಕಡೆ ಬಿಡಿ.